Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ಸುಕ್ಷೇತ್ರ ನಿಡಗುಂದಿಯಲ್ಲಿ ಲಿಂಗೈಕ್ಯ ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರ ಶಿವಯೋಗಿಗಳವರ ಬಿಲ್ವಪತ್ರೆಯವರದ ವಾರ್ಷಿಕೋತ್ಸವ ಹಾಗೂ ದ್ವಿತೀಯ ಕಾರ್ತಿಕೋತ್ಸವ ಮತ್ತು ಶಿವಾನುಭವ ಸಂಪದ 7 ಕಾರ್ಯಕ್ರಮವನ್ನು ಇಂದು ಸಂಜೆ 7:30ಕ್ಕೆ ನೆರವೇರಿಸುವವರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಮಣಿಪುರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಶಾಖಾ ಶಿವಯೋಗಿ ಮಂದಿರ ನಿಡಗುಂದಿಕೊಪ್ಪ ಸಮ್ಮುಖ ಪೂಜ್ಯ ಶ್ರೀ ಷಣ್ಮುಖ ಅಪ್ಪಾಜಿನವರು, ಧರ್ಮರ ಮಠ ಇಟಗಿ ನಿಡಗುಂದಿ. ಕಾರ್ಯಕ್ರಮದ ಉಪನ್ಯಾಸವನ್ನು ಪ್ರಕಾಶ್ ಶಾಸ್ತ್ರಿಗಳು, ವೀರೇಶ್ವರ ಪುಣ್ಯಾಶ್ರಮ ಗದಗ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಜಿಎಸ್ ಪಾಟೀಲ್, ಯಲಬುರ್ಗಾ ತಾಲೂಕಿನ ಶಾಸಕರಾದ ಬಸವರಾಜ ರಾಯರೆಡ್ಡಿ, ಬಾದಾಮಿ ಶಾಸಕರಾದ ಭೀಮಸೇನ್ ಬಿ ಚಿಮ್ಮನಕಟ್ಟಿ, ರೋಣ ಮಾಜಿ ಶಾಸಕರಾದ ಕಳಕಪ್ಪ ಬಂಡಿ, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರು. ಕಾರ್ಯಕ್ರಮದಲ್ಲಿ ಶ್ರೀ ರಕ್ಷೆ ಬಸವರಾಜ ಉಳ್ಳಾಗಡ್ಡಿ, ಸಮಾಜ ಸೇವಕರು ಯಲಬುರ್ಗಾ, ಶ್ರೀ ಚನ್ನಯ್ಯ ಸಿದ್ದಯ್ಯ ಸಂಗನಾಳ್ ಮಠ ಸಾಕಿನ್ ಸಂಗಳ ಬೆಳಗಾವಿ ಜಿಲ್ಲೆ. ಕಾರ್ಯಕ್ರಮದ ಶಿವಾನುಭವ ಸಂಪದ ಕುರಿತು ಆ ವಿರಳ ಜ್ಞಾನ ಚನ್ನಬಸವಣ್ಣ. ಅದೇ ರೀತಿ ನಿಡಗುಂದಿ ಅಕ್ಕ ಮಹಾದೇವಿ ಮಹಾ ಮಹಿಳಾ ಮಂಡಳ ನಿಡಗುಂದಿ ಗ್ರಾಮದ ಸಕಲ ಸದ್ಭಕ್ತರು ಕಾರ್ಯಕ್ರಮದಲ್ಲಿ ನೆರವೇರಿಸಿದರು. ಶ್ರೀಮಠದ ಪರಮಪೂಜ್ಯ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶ್ರೀಗಳ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳುವಂತೆ ತಿಳಿಸಲಾಗಿದೆ. Rudrappa Hebballi, NKS TV4 news, Ron.